ನಮ್ಮ ಇಲಾಖೆ ಯಾವತ್ತೂ ಸಹಿಸಲ್ಲ, ಇದನ್ನು ಮಾಡೋದಕ್ಕೆ ಬಿಡೋದು ಇಲ್ಲ.
ಎಷ್ಟು ಗಾಡಿಗಳನ್ನು ಒಟ್ಟು ಸೀಸ್ ಮಾಡಿದರೆ ಅದರಿಂದ ಎಷ್ಟು ಹಣ ವಸೂಲಿ ಆಗುತ್ತೆ ಸಾರಿಗೆ ಇಲಾಖೆ ಬೊಕ್ಕಸಕ್ಕೆ?
ಇದಕ್ಕೆ ನಾವೊಂದು 25 ಗಾಡಿನ ನಾವು ಸೀಸ್ ಮಾಡಿದ್ದೀವಿ. ನಮ್ಮ ಈ ಎನ್ಫೋರ್ಸ್ಮೆಂಟ್ ಸ್ಟಾಫು ತುಂಬ ಚೆನ್ನಾಗಿದ್ದಾರೆ ನಮ್ಮ ಸ್ಟಾಫು. ಹಾಗಾಗಿ ಒಂದು 2 ದಿನದಲ್ಲಿ ಕಾರ್ಯಾಚರಣೆ ಮಾಡಿಬಿಟ್ಟು ಒಂದು 20-25 ಗಾಡಿನ ನಾವು ಸೀಸ್ ಮಾಡಿದ್ದೀವಿ. ಸೀಸ್ ಮಾಡಿಬಿಟ್ಟು ವಶಕ್ಕೆ ತಗೊಂಡಿದ್ದೀವಿ. ಇದರಿಂದ 10ರಿಂದ 20, ಒಂದು 15 ಲಕ್ಷ ರೂಪಾಯಿ ಫೈನ್ ಬರುತ್ತೆ. ಆಮೇಲೆ ಟ್ಯಾಕ್ಸ್ ಒಂದು 20 ಲಕ್ಷ ಬರುತ್ತೆ.
ಒಟ್ಟು ಟೋಟಲ್ ಎಷ್ಟು ಹಣ ವಸೂಲಿ ಆಗುತ್ತೆ ಸರ್ ಇದರಿಂದ?
ಒಂದು 25ರಿಂದ 30 ಲಕ್ಷ ಬರುತ್ತೆ ಸರ್ಕಾರಕ್ಕೆ.
ಓಕೆ, ಈ ಕಾರ್ಯಾಚರಣೆ ಮುಂದುವರಿಯುತ್ತೆ ಸರ್? ಇನ್ನು ಬೇರೆ ಬೇರೆ ಗಾಡಿಗಳನ್ನು ಕೂಡ ಇನ್ನು ವಶಪಡಿಸ್ಕೊಳ್ತಿದ್ದೀರಾ ಅಂತಂದ್ರೆ ಬೇರೆ
ಇದನ್ನು ನಾವು ಯಾವತ್ತಿಗೂ ನಿಲ್ಲಿಸೋದಿಲ್ಲ. ಅವರು ಏನು ಬಿಸ್ನೆಸ್ ಮಾಡಬೇಕು, ಅವರು ಲೀಗಲ್ ಆಗಿ ಮಾಡಲಿ. ಇಲ್ಲಿ ಥರ ಇಲ್ಲೀಗಲ್ ಆಗಿ ಮಾಡಿಬಿಟ್ಟು ಈ ಥರ ಮಾಡಿಬಿಟ್ಟು ಈಗ ಬೇರೆ ಓನರ್ಗಳಿಗೆ ತೊಂದರೆ ಕೊಡೋದು ಈ ಥರ ಮಾಡಬಾರ್ದು. ಪ್ರತಿ ವೀಕೆಂಡಲ್ಲಿ ಅವರು ಒಂದೊಂದು ವೆಹಿಕಲ್ಗೆ 3,000ದಿಂದ 4,000 ರೂಪಾಯಿ ಪರ್ ಡೇ ಬುಕ್ ಮಾಡ್ತಾ ಇದ್ದಾರೆ. ಇದು ಅದು ಯಾವ ಥರ ಮಾಡೋಕ್ಕಾಗುತ್ತೆ? ಟೋಟಲ್ ಈ ಥರ ಎಲ್ಲ ಮಾಡಿದ್ರೆ ನಮ್ಮ transport operator, cab owners, travellers ಏನು ಮಾಡಬೇಕು? ಇದನ್ನು ನಾವು ಸಹಿಸೋದಿಲ್ಲ, ಇದನ್ನು ನಾವು ಮಾಡೋದಕ್ಕೆ ಬಿಡೋದಿಲ್ಲ. ಈ ಕಾರ್ಯಾಚರಣೆ ಸತತವಾಗಿ ಮಾಡ್ತಾ ಇರ್ತೀವಿ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್ ಹೇಳಿ.
ನಾನು ಕೃಷ್ಣಾನಂದ, RTO Kasturi Nagar. White board ಅಲ್ಲಿ ಫ್ಯಾಮಿಲಿ ಮೆಂಬರ್ಸಿಗೆ ಮಾತ್ರ. ಇದನ್ನು ಅವರು ಬಾಡಿಗೆಗೆ ಅಟ್ಯಾಚ್ ಮಾಡ್ತಾ ಇದ್ದಾರೆ, ಈ ರೆಂಟ್ ಕ್ಯಾಬ್ಸ್ ಥರ. ಅದು ಟೋಟಲ್ ಇಲ್ಲಿಗಲ್. ಇವರು ಬೇರೆ ನಮ್ಮ ಹೆಡ್ ಆಫೀಸಿಂದನೂ ಪರ್ಮಿಷನ್ ತೊಗೊಂಡಿದ್ದೀವಿ. ಇವ್ರಿಗೆ ಹೇಳಿದ್ರೂ ಈ ಥರ ಅವರು ಈ ಆಪ್ರೇಷನ್ ನಿಲ್ಲಿಸ್ತಾ ಇಲ್ಲ. ಇವು ಏನು ಇದರಲ್ಲಿ ನಾವು ನೋಟಿಸ್ ಮಾಡಿದ್ದೀವಿ ಅಂತಂದರೆ, ಈ IT ಎಂಪ್ಲಾಯೀಸ್ದಿನ ಸುಮಾರು ಒಂದು 20-25 ಗಾಡಿ ಹೆಚ್ಚಾಗಿ ಅವ್ರ IT employees ಗಾಡಿ ಓನರ್ಗಳು ಅವರು ಮನೆಯಲ್ಲೂ ಕೆಲಸ ಮಾಡ್ತಾರೆ. ಆಮೇಲೆ ಇಲ್ಲಿ ಬಂದು ಗಾಡಿ ರಿಜಿಸ್ಟರ್ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ಸುಮಾರು ಬೇರೆ ರಾಜ್ಯದ ಡೆಲ್ಲಿ ಗಾಡಿ ಇದೆ, ತೆಲಂಗಾಣ ಗಾಡಿ ಇದೆ,
ಒಂಚೂರು ಹಿಂದೆ ಹೋಗ್ತೀನಿ ಹಂಗೆ.
ಪಾಂಡಿಚೇರಿ.
ಪಾಂಡಿಚೇರಿದೆಲ್ಲ ಇದೆ ವೆಹಿಕಲ್ಸು. ಅವ್ರು ಇಲ್ಲಿ ತೊಗೊಂಬಂದ್ಬಿಟ್ಟು ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಈ ಥರ ಪ್ರೈವೇಟ್ ವೆಹಿಕಲ್ನ ಇಲ್ಲಿ ತೊಗೊಳೋದು ಟೋಟಲ್ ಇಲ್ಲಿಗಲ್, ಮಾಡೋಂಗಿಲ್ಲ. ಈ ಥರ ಮಾಡಿದ್ರೆ ನಮ್ಮ ಇಲ್ಲಿ ಟ್ರಾನ್ಸ್ಪೋರ್ಟ್ ವೆಹಿಕಲ್, ಇಲ್ಲಿ ಕ್ಯಾಬ್ ರಿಜಿಸ್ಟರ್ ಮಾಡಿರೋ ಗಾಡಿ ಮಾಲೀಕರೆಲ್ಲ ಏನು ಮಾಡಬೇಕು? ಟ್ರಾನ್ಸ್ಪೋರ್ಟ್ ವೆಹಿಕಲ್ನವರು ಅವ್ರು ಎಷ್ಟೊಂದು ಎಷ್ಟೊಂದು ಟ್ಯಾಕ್ಸ್ ಕಟ್ತಾರೆ.
ನೀವು ಹಿಂಗೆ ಬನ್ನಿ, ನಾನು ಹಂಗೆ ಹೋಗ್ತೀನಿ, ನೀವು ಈ ಕಡೆ ಬನ್ನಿ.
ಸರ್, ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಈ ವೈಟ್ ಬೋರ್ಡ್ನಲ್ಲಿ ಟ್ರಾವೆಲ್ಸ್ ನಡೆಸುವಂಥವರ ಸಂಖ್ಯೆ ಹೆಚ್ಚಳವಾಗ್ತಿರುವಂಥದ್ದು. ಆ ನಿಟ್ಟಿನಲ್ಲಿ ತಾವು ಕೂಡ ಈಗಾಗಲೇ ಸಾಕಷ್ಟು ದಿನಗಳಿಂದ ಕಾರ್ಯಾಚರಣೆ ಮಾಡ್ತಿದ್ರಿ. ಇವತ್ತು ಎಷ್ಟು ವಾಹನಗಳನ್ನು, ಯಾವ್ಯಾವ ರಾಜ್ಯದ ವಾಹನಗಳನ್ನು ಈಗಾಗಲೇ ಕೂಡ ವಶಕ್ಕೆ ಪಡಿಸ್ಕೊಂಡಿದ್ದೀರಾ, ಯಾವ್ಯಾವ ಕಂಪನಿ ಮತ್ತು ಇದರಿಂದ ಅಂದಾಜು ರಾಜ್ಯ ಸಾರಿಗೆ ಇಲಾಖೆಗೆ ಎಷ್ಟು ಹಣ ವಸೂಲಿ ಆಗಬಹುದು ಸರ್?
ಇದು ಈ ಝೂಮ್ ಅನ್ನೋ ಆ್ಯಪು ಇದೆ. ಅವ್ರಿಗೆ ನಾವು ಈಗಾಗಲೇ ಹಲವು ಬಾರಿ ನೋಟಿಸ್ ಕೊಟ್ಟಿದ್ದೀವಿ.